ಹಲೋ ಫ್ರೆಂಡ್ಸ್, ನಮಸ್ಕಾರ. K- Studio ದ ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ. ನೀವೇನಾರ Paytm ಯೂಸ್ ಮಾಡಕತ್ತೀರನ? ಹಂಗಂದ್ರ ಈ ವಿಡಿಯೋ ನೀವು ಮಿಸ್ ಮಾಡಕ್ ಹೋಗ್ಬೇಡ್ರಿ, ಪೂರ್ತಿ ಎಂಡ್ ನೋಡಬೇಕು. ಇಲ್ಲಾಂದ್ರ ನೀವು Paytm ಒಳಗಿರೋ ರೊಕ್ಕ ಹೊಕ್ಕಾವ. ಅದು ಡಿಸೆಂಬರ್ 31ರೊಳಗನ ಅದನ್ನ ನೀವು ತಕ್ಕೊಂಡಿಲ್ಲ ಅಂತಂದ್ರ ಹೋಗ್ಬಿಡ್ತಾವ. ಸೊ ಲಾಸ್ಟ್ ಟೈಮ್ ನಾನು ಹಂಗ ಮಾಡಿ ವೇಸ್ಟ್ ಮಾಡ್ಕೊಂಡಿದ್ದೆ, ಅದನ್ನ ನೀವು ಮಿಸ್ ಮಾಡ್ಕೋಬೇಡ್ರಿ. ಇದು ಎಷ್ಟು ಅಮೌಂಟ್ ಬರುತ್ತೆ ಏನಂತ ಈ ವಿಡಿಯೋದಾಗ ಫುಲ್ ತೋರಿಸ್ತೀನಿ. ಅದನ್ನ ನೋಡ್ಕೊಂಡು ಆ ಅಮೌಂಟ್ನ ಪಟ್ನ ವಿತ್ಡ್ರಾ ಮಾಡ್ಕೊರಿ. ಹಂಗ ನಿಮ್ಮ ದೋಸ್ತರಿಗೂ ಈ ವಿಡಿಯೋನ ಶೇರ್ ಮಾಡ್ರಿ. ತಕ್ಕೊಲೇ ಅಂತಂದು ಈ ವಿಡಿಯೋನ ಕಳಿಸಿ ತೋರಿಸ್ರಿ ಅವ್ರಿಗೂ. ಓಕೆ, ಅದು ಏನಂತಂದು ಈಗ ತೋರಿಸ್ತೀನಿ. ಫಸ್ಟ್ ನಿಮ್ದು Paytm account ಐತಿಲ್ಲ ನೋಡ್ರಿ. ನೀವೇ ಒಂದು ವರ್ಷದಿಂದ ಅರ್ನ್ ಮಾಡಿರೋ ಅಮೌಂಟ್ ಅದು. ಸೊ ಅದನ್ನ ನೀವು ಸುಮ್ಮ ಕಳ್ಕೊಂತೀರಿ. ಲಾಸ್ಟ್ ಟೈಮ್ ನಾ ಕಳ್ಕೊಂಡಿದ್ದೆ, ನೀವು ಹಂಗ ಕಳ್ಕೊಬಾರ್ದು ಅಂತಂದು ಈ ಸಲ ವಿಡಿಯೋ ಮಾಡಿ ತೋರ್ಸಕತ್ತೀನಿ. ಸೊ ಮಿಸ್ ಮಾಡ್ಲಾರ್ದ ಎಂಡ್ ತನ ನೋಡ್ರಿ. ಫಸ್ಟ್ ನಿಮ್ಮ ಮೊಬೈಲ್ನಾಗ Paytm account ಇರುತ್ತೆ ನೋಡು, ಆ ಅಪ್ಲಿಕೇಶನ್ ಓಪನ್ ಮಾಡ್ರಿ. ನಿಮ್ದೇನ್ರ Paytm application ಇಲ್ಲ ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ನಾನು ನನ್ನ ಲಿಂಕ್ ಕೊಡ್ತೀನಿ, ಹಾಗೂ ಒಂದು ರೆಫರಲ್ ಐಡಿನೂ ಕೊಡ್ತೀನಿ, ಅದನ್ನ ಹಾಕ್ರಿ. ಅದರಿಂದ ಕೂಡ ನಿಮ್ಗೆ ಅರ್ನಿಂಗು ಸಿಗ್ತೈತಿ. ಸೊ ಅದನ್ನ ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಸ್ಕ್ರೀನ್ ಮ್ಯಾಗ ಸ್ಕ್ರೀನ್ ಕಾರ್ಡ್ ಆನ್ ಮಾಡ್ಕೊಂಡು ನಿಮ್ಗೆ ತೋರಿಸ್ ನಾನು. ಮೊದಲು ನಿಮ್ಮದು Paytm application open ಮಾಡ್ರಿ. ಅಪ್ಲಿಕೇಶನ್ ಓಪನ್ ಮಾಡಿಂದ ಈ ರೀತಿ ಇಂಟರ್ಫೇಸ್ ಓಪನ್ ಆಕೈತಿ. ನಂದು ಅಪ್ಡೇಟ್ ಆಗೈತಿ, ಅಪ್ಡೇಟ್ ಮಾಡಿ ನಾನು. ಸೊ ನೀವು ಅಪ್ಡೇಟ್ ಮಾಡ್ಕೋರಿ, ಅಂದ್ರೆ ಈ ರೀತಿ ಬರ್ತೈತಿ. ಇಲ್ಲ ಅಂತಂದ್ರೆ ನೀವು ನಿಮ್ಮ ನಂಬರ್ ಇರುತ್ತಲ್ಲ, ಅದ್ರಲ್ಲಿ ಹೋಗಿ ಕ್ಯಾಶ್ ಬ್ಯಾಕ್ ಆ್ಯಂಡ್ ಆಫರ್ಸ್ ಅಂತ ಇರ್ತೈತೆ ನೋಡ್ರಿ, ಅಲ್ಲಾರ ಕ್ಲಿಕ್ ಮಾಡ್ಬೋದು. ಕ್ಯಾಶ್ ಬ್ಯಾಕ್ ಮತ್ತು ಆಫರ್ಗಳು ಅಂತಂದು ಐತಿ, ಇದ್ರ ಮ್ಯಾಗ ಕ್ಲಿಕ್ ಮಾಡ್ಕೊರಿ. ಇಲ್ಲೇ ನೀವು ಇಷ್ಟು ದಿನ ಟ್ರಾನ್ಸಾಕ್ಷನ್ ಮಾಡಿರ್ತಾರಲ್ಲ, ಅದಕ್ಕೆ ನಿಮ್ದು ಕ್ಯಾಶ್ ಬ್ಯಾಕ್ ಮತ್ತು ಅದ್ರ ಮಗ್ಲ ಕ್ಯಾಶ್ ಬ್ಯಾಕ್ ಪಾಯಿಂಟ್ಗಳು ಅಂತ, ಅದ್ರ ಮಗ್ಲ ವೋಚರ್ಸ್ ಅಂತ ಇರ್ತೈತಿ. ಕ್ಯಾಶ್ ಬ್ಯಾಕ್ ಪಾಯಿಂಟ್ಗಳು ಅಂತ ಐತಿ ನೋಡ್ರಿ, ಇದ್ರ ಮ್ಯಾಗ ಕ್ಲಿಕ್ ಮಾಡ್ಕೊರಿ. ಈ ಪಾಯಿಂಟ್ಗಳನ್ನ ಅಮೌಂಟ್ ಆಗಿ ಕನ್ವರ್ಟ್ ಮಾಡ್ಕೋಬಹುದು. ಅದು ಹೆಂಗಂತ ಈಗ ತೋರಿಸ್ತೀನಿ. ಕ್ಲೇಮ್ ಮಾಡ್ಕೊಂಡಿಂದ ಎಲ್ಲಿ ಬಂದು ಕ್ರೆಡಿಟ್ ಆಕೈತಿ ಅಂತ ನಾನು ಈಗ ತೋರಿಸ್ತೀನಿ. ಸೊ ಅದ್ರ ಮ್ಯಾಗ ಕ್ಲಿಕ್ ಮಾಡ್ಕೊರಿ. ಕ್ಲಿಕ್ ನೆಕ್ಸ್ಟ್ ಈ ರೀತಿ ಓಪನ್ ಆಕತಿ. ಇಲ್ಲಿ ಹಂಗ ಸ್ಕ್ರೋಲ್ ಮಾಡ್ಕೊಂಡು ಕೆಳಗೆ ಬರ್ರಿ. ಮತ್ತು Paytm gift cards ಅಂತ ಇರ್ತೈತೆ ನೋಡ್ರಿ. ಇದ್ರ ಆ ಪಾಯಿಂಟ್ಸ್ಗಳನ್ನ ನೀವು ನಿಮ್ಮ ಯಾವುದೇ Paytm gift card ಆಗಿ ಆದ್ರೂ ತಗೋಬಹುದು, ಇಲ್ಲ Myntra, Amazon gift card, Domino's, Flipkart ಮತ್ತು ಬೇರೆ ಯಾವುದಕ್ಕಾರ ನೀವು ಅಮೌಂಟ್ ಆಗಿ ಕನ್ವರ್ಟ್ ಮಾಡ್ಕೊಂಡು ಯೂಸ್ ಮಾಡ್ಕೋಬಹುದು. ಸೊ ನನಗೆ ಅಮೌಂಟ್ ಬೇಕು, ಆ ಅಮೌಂಟ್ನ ನಾನು Paytm ಮುಖಾಂತರನ ತಗೋತೀನಿ. ನಂದು Paytm wallet ಐತಿ. ಈಗ ಮಾಡ್ಕೊಂಡವ್ರಿಗೆ ವ್ಯಾಲೆಟ್ ಸಪೋರ್ಟ್ ಇರಂಗಿಲ್ಲ. ಅವರು ಮಿಂತ್ರಾ, ಅಮೆಜಾನ್, ಫ್ಲಿಪ್ಕಾರ್ಟ್ ಹಿಂಗತಿಗೆ ಗಿಫ್ಟ್ ಕಾರ್ಡ್ ತಗೋಬಹುದು. ನಾನು Paytm gift card ತೊಗೊಂತೀನಿ ಅದನ್ನ. ಸೊ ಅದನ್ನ ಎಷ್ಟು ಅಮೌಂಟ್ ಅನ್ನೋದನ್ನ ಇಲ್ಲಿ ಕೊಟ್ಟಿರ್ತಾರ, ನೋಡ್ಕೋಬೋದು ನೀವು. ಈಗ ನನ್ನ ಹತ್ರ 23,548 ಪಾಯಿಂಟ್ಸ್ಗಳು ಅವೈಲೇಬಲ್ ಅಂತ ತೋರಿಸ್ತೈತಿ. ಅದ್ರೊಳಗೆ ನಾನೀಗ 13,000 ಪಾಯಿಂಟ್ಸ್ಗಳನ್ನು ತಗೋತೀನಿ. 13,000 ಪಾಯಿಂಟ್ಸ್ ಅಂದ್ರೆ 100 ರೂಪಾಯಿ ಆಗುತ್ತೆ. ಅದನ್ನ ಹೆಂಗೆ ತಗೊಳ್ಳೋದು ಅಂತಂದು ಇಲ್ಲಿ ಕೊಟ್ಟಾರ ನೋಡ್ರಿ. ಇದನ್ನೊಂದ್ಸಲ ನೀವು ಓದ್ಕೋಬೇಕಾಗುತ್ತೆ. Tap on avail for 13,000 points below and proceed to get $100 in your Paytm balance instantly. ಅಂದ್ರೆ ತಕ್ಷಣ ನಿಮ್ಮ ಅಕೌಂಟಿಗೆ ಬಂದು ಜಮಾ ಆಗುತ್ತೆ. ಮತ್ತು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಅಂತ ಕೊಟ್ಟಾರ, ಅದನ್ನು ಕರೆಕ್ಟಾಗಿ ಓದ್ಕೋಬೇಕು. Paytm gift voucher can be used to pay bills, Shop online or pay at any store. ಇದನ್ನು ನೀವು ಆನ್ಲೈನ್ ಪೇ ಮಾಡ್ತಿರಲ್ಲ ಅವಾಗ ಯೂಸ್ ಮಾಡ್ಕೋಬೋದು. ಇಲ್ಲಾಂದ್ರೆ ಹೊರಗೆ ಅಂಗಡಿಗೆ ಹೋಗಿರ್ತಾರೆ ನೋಡ್ರಿ, ಕಿರಾಣಿ ಅಂಗಡಿ ಸ್ಕ್ಯಾನ್ ಮಾಡಿ ಪೇ ಮಾಡ್ತಿರ್ತಾರಲ್ಲ, ಅಲ್ಲಾರ ಪೇ ಮಾಡ್ಕೊಂಡು ಯೂಸ್ ಮಾಡ್ಕೋಬೋದು. ಇನ್ನೊಂದು ಕೊಟ್ಟಾರ, Paytm gift voucher once purchased cannot be refunded, transfer to your bank account. ಅಂದರೆ ನೀವು ಬ್ಯಾಂಕ್ ಅಕೌಂಟಿಗೆ ತೊಗೊಳಕ್ಕಾಗಿಲ್ಲ, ಈ ಗಿಫ್ಟ್ ಕಾರ್ಡ್ ಆಗಿ ತೊಗೊಂಡು ಅದನ್ನು ನೀವು ಏನಾದ್ರು ಪರ್ಚೇಸ್ ಮಾಡ್ಕೊಳಕ್ಕೆ ಯೂಸ್ ಮಾಡ್ಕೋಬೋದು. ಈಗ ನಾನು 13,000 ಪಾಯಿಂಟ್ಸ್ನ ಯೂಸ್ ಮಾಡ್ಕೋತೀನಿ. ಫಸ್ಟಿಗೆ ನಾನು 6,500 ಪಾಯಿಂಟ್ಸ್ನ ತೊಗೊಂಡು, ಅಂದ್ರೆ 50 ರೂಪಾಯಿ ತೊಗೊಂಡು ಫಸ್ಟಿಗೆ ತೋರಿಸ್ತೀನಿ ಬೇಕಾ ನಿಮ್ಗೆ, ಇದು ಕರೆನ ಏನಿಲ್ಲ ಅಂತಂದು ತೋರಿಸ್ತೀನಿ. ಅವೈಲ್ ಫಾರ್ 6,500 ಅಂತೈತಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋತೀನಿ. ನೆಕ್ಸ್ಟ್ ಈ ರೀತಿ ಬರ್ತೈತಿ. ಈಗ ಕನ್ಫರ್ಮ್ ಅಂತ ಐತಲ್ಲ, ಕನ್ಫರ್ಮ್ ಮ್ಯಾಗ ಕ್ಲಿಕ್ ಮಾಡ್ತೀನಿ. ನೆಕ್ಸ್ಟ್ ಈ ರೀತಿ ಒಂದು ಇಂಟರ್ಫೇಸ್ ಬರ್ತೈತಿ. Rs 50 Paytm gift voucher at Paytm available for 6,500 Paytms. ಇವತ್ತಿನ ಡೇಟ್ ಕೊಡ್ತಾರ ಮತ್ತು ಆರ್ಡರ್ ಐಡಿನೂ ಕೊಡ್ತಾರ, ನೋಡ್ಕೋಬೋದು. ಈಗ ಪಾಸ್ಬುಕ್ ನೋಡ್ರಿ ಅಂತಂದೈತಿ. ಇನ್ನಷ್ಟು ಪಾಯಿಂಟ್ಗಳನ್ನ ರೆಡಿ ಮಾಡ್ಕೋಬೋದು ಅಂತಲೂ ಕೊಟ್ಟಾರ. ಎಲ್ಲ ಸ್ಕ್ರೀನ್ಶಾಟ್ ತೊಗೊಂಡು 6,500 ಪಾಯಿಂಟ್ಸ್ ಅಂದ್ರೆ 50 ರೂಪಾಯಿ ಅಂತ ಹೇಳಿದ್ನಲ್ಲ, ತೋರಿಸ್ತೀನಿ ನಾನು ನನ್ನ ಅಕೌಂಟ್ನಾಗ ಬಂದು ಜಮಾ ಆಗೈತೆ ಇಲ್ಲ ಅನ್ನೋದನ್ನು. ಈಗ ಮತ್ತೆ ಬ್ಯಾಕ್ ಬರ್ರಿ. ಬ್ಯಾಕ್ ಬಂದಿಂದ ನೋಡ್ಬೋದು ನಿಮ್ಗೆ ಇಲ್ಲಿ ಇಷ್ಟು ಅಮೌಂಟು 6,500 ಪಾಯಿಂಟು ಮೈನಸ್ ಆಗೈತಿ, 17,048 ಉಳ್ದಾವ ಈಗ. ಸೊ ಈಗ ಈ ಅಮೌಂಟು ಎಲ್ಲಿ ಬಂದೈತಿ ಅಂತಂದು ತೋರ್ಸೋದಕ್ಕೆ ಬ್ಯಾಕ್ ಬಂದು ಇಲ್ಲಿ ನೋಡ್ಬೋದು. ಇದ್ರ ಮ್ಯಾಗ ಇಲ್ಲಿ ವ್ಯಾಲೆಟ್ ಸೆಕ್ಷನ್ ಅಂತ ಇರ್ತೈತಿ. ಈ ವ್ಯಾಲೆಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ವ್ಯಾಲೆಟ್ ಬ್ಯಾಲೆನ್ಸ್ ಇಷ್ಟೈತಿ ಅಂತ ತೋರಿಸ್ತೀನಿ. ಇದ್ರೊಳಗೆ ನಾನು ಇಲ್ಲಿ ಚೆಕ್ ಮಾಡಿದ್ವಿ ತೋರಿಸ್ತೀನಿ. ಇಲ್ಲಿ ಮೇಲೆ ಒಂದು ಬಟನ್ ಐತಲ್ಲ, ಕ್ಲಿಕ್ ಮಾಡ್ತೀನಿ. ನೋಡ್ಬೋದು ನನ್ನ ವ್ಯಾಲೆಟ್ನಾಗ ಫಸ್ಟ್ ಅಂದ್ರೆ ಇದು ನನ್ನ ಅಕೌಂಟಿಂದ, ಬ್ಯಾಂಕ್ ಅಕೌಂಟಿಂದ ಬಂದಿದ್ದು. ಮತ್ತು ಫ್ಯೂಯಲ್ ವ್ಯಾಲೆಟ್ನಾಗ 45 ರುಪೀಸ್ ಅಂದ್ರೆ ಇದು ಇದೇ ರೀತಿ ಮಾಡ್ಕೊಂಡಾಗ ಬಂದಿದ್ದು 45 ರೂಪಾಯಿ. ಅದನ್ನು ನಾನು ಪೆಟ್ರೋಲಿಗೆ ಯೂಸ್ ಮಾಡ್ಕೋಬೋದು, ಪೆಟ್ರೋಲ್ ಬಂಕ್ನಾಗ ಅಷ್ಟ. ಈಗ ಗಿಫ್ಟ್ ವೋಚರ್ ಅಂತ ಐತಿ. ಆಗಲೇ 6,500 ಪಾಯಿಂಟ್ನ ತಗೊಂಡೆ, ಈಗ 50 ರೂಪಾಯಿ ನನ್ನ ಅಕೌಂಟ್ಗೆ ಬಂತು. ಇದನ್ನು ನಾನು ಬೇರೆ ಅಂಗಡಿಗೆ ಹೋದಾಗ ಅಥವಾ ಎಲ್ಲರ ಆನ್ಲೈನ್ ಪರ್ಚೇಸ್ ಮಾಡುವಾಗ ಯೂಸ್ ಮಾಡಿಕೊಂಡು ಪೇ ಮಾಡ್ಬೋದು, ಸ್ಕ್ಯಾನ್ ಮಾಡಿ ಅಥವಾ. ಸೊ ನೋಡಿರಲ್ಲ, ನೀವು Paytm ವ್ಯಾಲೆಟ್ ಇಲ್ಲ ಅಂತಂದ್ರೆ ಇದನ್ನು ನೀವು Amazon Pay Balance ಅಂತೂ ಎಲ್ಲದೂ ಇರ್ತೈತಿ. ಅದು ಇಲ್ಲ ಅಂತಂದ್ರೆ ಅದ್ರದ್ದು ಲಿಂಕನ್ನು ಕೊಟ್ಟಿನಿ, ಅದನ್ನ ಹೋಗಿ ಕ್ರಿಯೇಟ್ ಮಾಡ್ಕೊರಿ. ಕ್ರಿಯೇಟ್ ಮಾಡ್ಕೊಂಡ ತಕ್ಷಣ ನಿಮ್ಗೆ 50 ರುಪೀಸ್ ತನಕ ನಿಮ್ಗೆ ಕ್ಯಾಶ್ ಬ್ಯಾಕ್ ಕೂಡ ಸಿಗ್ತೈತಿ. ನನ್ನ ಲಿಂಕಿಂದ ಮಾಡ್ಕೊಂಡ್ರೆ ಅದ್ರದ್ದು ಡಿಸ್ಕ್ರಿಪ್ಷನ್ನಾಗ ಲಿಂಕ್ ಕೊಟ್ಟಿನಿ, ಅದನ್ನ ಮಾಡ್ಕೊರಿ. ಸೊ ನೋಡ್ರಿ, ಈಗ ಅಮೌಂಟು ನನ್ನ ತನಕ ಬಂತು. ಮಿಕ್ಕಿದ ಅಮೌಂಟ್ನ ಆಮೇಲೆ ಮಾಡ್ಕೋತೀನಿ. ಸೊ ನಿಮ್ಗೆ ತೋರ್ಸಕ್ಕಂತ ಮಾಡಿದೆ. ಸೊ ಇದನ್ನ ಮಿಸ್ ಮಾಡ್ಕೋಬೇಡ್ರಿ. ಇದು ಬರೇ ಡಿಸೆಂಬರ್ 31ರೊಳಗನ ನೀವು ರೆಡಿ ಮಾಡ್ಕೊರಿ, ಇಲ್ಲಾಂದ್ರೆ ಈ ಪಾಯಿಂಟ್ಸ್ಗಳೆಲ್ಲವೂ ವೇಸ್ಟ್. ಇಷ್ಟು ದಿನ ನೀವು ಅರ್ನ್ ಮಾಡಿರ್ತೀರಿ, ಸುಮ್ಮನೆ ಕೈಯಿಂದ ಗೊತ್ತಿದ್ದು ಗೊತ್ತಿದ್ದು ಬಿಡಬೇಕಾಗತ್ತೆ. ಲಾಸ್ ಯಾಕೆ ಮಾಡ್ಕೊಂತೀರಿ ನೀವು? ಬ್ಯಾಡ ಆಗಿತ್ತಂದ್ರೆ ಅದನ್ನು ನೀವು ರೆಡಿ ಮಾಡ್ಕೊಂಡು ನನಗೆ ಅಕೌಂಟಿಗೆ ಹಾಕಿ ನಡೀತೈತಿ. ಹಾಕೋದಿಲ್ಲ ಗೊತ್ತೈತಿ, ಹಂಗೆ ಸುಮ್ಮನೆ ಹೇಳಿದೆ. ನೀವೇ ತೊಗೊಂಡು ನೀವೇ ಯೂಸ್ ಮಾಡ್ಕೊರಿ. ಇದು ಈ ಟ್ರಿಕ್ಕು ನಿಮ್ಗೆ ಗೊತ್ತಿತ್ತಾ ಇಲ್ವಾ ಅನ್ನೋದನ್ನ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಹಾಕ್ರಿ, ತಿಳಿಸ್ರಿ. ನಿಮ್ಮದು ಎಷ್ಟು ಪಾಯಿಂಟ್ಸ್ ಗಳಿಸಿದ್ರಿ, ಅದರಿಂದ ಎಷ್ಟು ಅಮೌಂಟ್ ಬಂತು, ಬಂತಾ ಇಲ್ವಾ ಅನ್ನೋದನ್ನ ಕೂಡ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಹಂಗೆ ನಿಮ್ಮ ದೋಸ್ತರದು ಮತ್ತು ನಿಮ್ಮ ಫ್ಯಾಮಿಲಿ ಒಳಗೆ ಯಾರ್ದಾರ ಹಂಗಿದ್ದು ಅಂದ್ರೆ ಅವ್ರದ್ದು ಹೋಗಿ ಅಮೌಂಟ್ನ ತಗೋರಿ, ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ, ಇಲ್ಲಾಂದ್ರೆ ತುಂಬ ವೇಸ್ಟ್ ಆಗ್ಬಿಡ್ತೈತಿ. ಈ ವಿಡಿಯೋ ಇಷ್ಟ ಆತಂದ್ರೆ ಈ ವಿಡಿಯೋ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರೋ, ಸ್ವಲ್ಪ ಹೊಸ ಹೊಸ ತಿಳ್ಕೊಳ್ಳೋ ಅಂತ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮುಂದಿನ ವಿಡಿಯೋದಾಗ ಸಿಗೋಣಂತ. ಬಾಯ್.